ವೀಕ್ಷಕರೇ, ಬಿಗ್ ಬಾಸ್ ಮುಗಿದು ಇನ್ನೇನು ಹದಿನೈದು ದಿನಕ್ಕೂ ಹೆಚ್ಚಿನ ದಿನಗಳು ಕಳೆದವು. ಆದರೆ ವೀಕ್ಷಕರೇ, ಆದರೆ ಈ ಸಲದ ಕಂಟೆಸ್ಟೆಂಟ್ಗಳ ಹವಾ ಇನ್ನೂ ಕಮ್ಮಿ ಆಗಿಲ್ಲ ಅಂತಲೇ ಹೇಳಬಹುದು. ಅದಲ್ಲದೆ ಈ ಒಂದು ರಿಯಾಲಿಟಿ ಶೋ ಆದಂತಹ ಬಿಗ್ ಬಾಸ್ ಮುಗಿದ ನಂತರ ಕಲರ್ಸ್ ಕನ್ನಡದ ಟಿ ಆರ್ ಪಿ ಕೆಳಮುಖವಂತೂ ತುಂಬಾ ಕಂಡಿದೆ. ಆ ಒಂದು ಕಾರಣಕ್ಕಾಗಿ ವೀಕ್ಷಕರೇ, ಕಲರ್ಸ್ ಕನ್ನಡದವರು ಕಲರ್ಸ್ ಹಬ್ಬ ಎಂಬ ಒಂದು ಹೊಸ ಕಾರ್ಯಕ್ರಮವನ್ನು ಮಾಡಲಿದ್ದು, ಕಲರ್ಸ್ ಕನ್ನಡದ ಟಿ ಆರ್ ಪಿಯನ್ನು ಹೆಚ್ಚಿಸುವ ಪ್ಲ್ಯಾನ್ ಒಂದರಲ್ಲಿ ಇದ್ದಾರೆ. ಅದಲ್ಲದೆ ಈ ಒಂದು ಕಲರ್ಸ್ ಹಬ್ಬದಲ್ಲಿ ಇದ್ದಂತಹ ಎಲ್ಲ ಕಲರ್ಸ್ ಕಂಟೆಸ್ಟೆಂಟ್ಗಳು ಕೂಡ ಮತ್ತೆ ಒಂದಾಗಲಿದ್ದಾರೆ. ವೀಕ್ಷಕರೇ, ಇದನ್ನೆಲ್ಲ ನೋಡುವಾಗ ನಮಗೆ ಗೊತ್ತಾಗುತ್ತದೆ ಬಿಗ್ ಬಾಸ್ ಹಾಗೂ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಮೇಲೆ ಕಲರ್ಸ್ ಕನ್ನಡದವರು ಎಷ್ಟೊಂದು ಡಿಪೆಂಡ್ ಆಗಿದ್ದರು ಎಂದು. ಅದಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಹೊರಗೆ ಪ್ರೇಕ್ಷಕರಿಗೆ ತುಂಬಾ ಇಷ್ಟವಾದಂತಹ ಜೋಡಿ ಎಂದರೆ ಅದು ಕಾವ್ಯ ಹಾಗೂ ಗಿಲ್ಲಿ ನಟ ಅವರು. ಇನ್ನೊಂದು ಮುಖ್ಯವಾದ ಅಪ್ಡೇಟ್ ಏನೆಂದರೆ ವೀಕ್ಷಕರೇ, ಗಿಲ್ಲಿ ನಟ ಅವರ ಮನೆಗೆ ಮೊದಲ ಬಾರಿಗೆ ಕಾವ್ಯ ಅವರು ಭೇಟಿ ಕೊಡ್ತಾರಂತೆ. ಕೆಲವರು ಇವರ ಈ ಒಂದು ಜೋಡಿಯನ್ನು ನೋಡಿ ಪ್ರೀತಿ ಅಂತ ಹೇಳುತ್ತಾರೆ, ಇನ್ನು ಕೆಲವರು ಹೇಳುತ್ತಾರೆ ಇವರ ನಡುವೆ ಒಳ್ಳೆಯ ಸ್ನೇಹವಿದೆ ಎಂದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.